Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ನಮ್ಮ ವಿಶೇಷ ಸರಣಿ ವಚನ ವೈಭವಕ್ಕೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೀವಿ. ನಮ್ಮ ಶ್ರೇಷ್ಠ ವಚನಕಾರರ ಅದ್ಭುತ ವಚನಗಳನ್ನ, ಅದರ ಅರ್ಥವನ್ನ ಸ್ವಲ್ಪ ಸರಳವಾಗಿ ಮಾತಾಡೋಣ ಅಂತ. ಸೊ ಇವತ್ತು ನಾವು ಅಲ್ಲಮ ಪ್ರಭುದೇವರ ಒಂದು ತುಂಬಾನೇ ಫೇಮಸ್ ಆದರೆ ಅಷ್ಟೇ ಡೀಪ್ ಆದ ಒಂದು ವಚನವನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ. ವಚನ ಹೀಗಿದೆ: ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಶೆಯೇ ಮಾಯೆ ಕಾಣ Guheshwara. ಈಗ ಅದನ್ನ ಸ್ವಲ್ಪ ಬಿಡಿಸಿ ನೋಡೋಣ ಅಲ್ವಾ? ಮೊದಲನೇ ಲೈನ್, ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ. ಸಾಮಾನ್ಯವಾಗಿ ಜನ ಹೇಳ್ತಾರೆ ಹಣ, ದುಡ್ಡು, ಆಸ್ತಿ ಇದೆಲ್ಲ ಮಾಯೆ ಅಂತ. ಬಟ್ ಅಲ್ಲಮರು ಅಲ್ಲ ಅಂತಾರಲ್ಲ, ಇದರ ಅರ್ಥ ಏನು?
ಹೌದು, ಇದು ಬಹಳ ಮುಖ್ಯವಾದ ಪಾಯಿಂಟ್. ಚಿನ್ನಾನೇ ಆಗ್ಲಿ, ದುಡ್ಡೇ ಆಗ್ಲಿ, ಅಂದ್ರೆ ಯಾವುದೇ ಸಂಪತ್ತು, ಅದು ತನ್ನಷ್ಟಕ್ಕೆ ತಾನೇ ಮಾಯೆ ಅಲ್ಲ. It just an object, ಜಡವಸ್ತು. So problem ವಸ್ತುವಿನಲ್ಲಿಲ್ಲ.
ಸರಿ, ಹಾಗಾದ್ರೆ ಪ್ರಾಬ್ಲಮ್ ಎಲ್ಲಿದೆ? ಮಾಯೆ ಎಲ್ಲಿದೆ?
ಮಾಯೆ ಇರೋದು ನಮ್ಮ ಮನಸ್ಸಲ್ಲಿ. ಆ ವಸ್ತುವಿನ ಮೇಲೆ ನಮಗಿರೋ ಅತಿಯಾದ ಆಸೆ, ಕ್ರೇವಿಂಗ್ ಅಂತೀವಲ್ಲ, ಆ ಅಟ್ಯಾಚ್ಮೆಂಟ್, ಇದೇ ಬೇಕು, ಇದ್ರಿಂದಲೇ ಸುಖ ಅನ್ನೋ ತಪ್ಪು ತಿಳುವಳಿಕೆ ಇದೆಯಲ್ಲ, ಫಾಲ್ಸ್ ಎಕ್ಸ್ಪೆಕ್ಟೇಷನ್.
ನಮ್ಮ ಮನಸ್ಸಿನ ಪ್ರೊಜೆಕ್ಷನ್ ಅದು.
ಎಕ್ಸಾಕ್ಟ್ಲಿ, ಅದೇ ಮಾಯೆ.
ಓಹೋ, ಹಾಗಾದ್ರೆ ದುಡ್ಡು ಮಾಡೋದು, ಆಸ್ತಿ ಇಟ್ಕೊಳ್ಳೋದು ಅದು ತಪ್ಪಲ್ಲ.
ಖಂಡಿತ ತಪ್ಪಲ್ಲ.
ಆದರೆ
ಅದಕ್ಕೆ ಅಂಟ್ಕೊಂಡು ಅದೇ ಸರ್ವಸ್ವ ಅನ್ಕೊಳ್ಳೋದು, ಅದೇ ಮಾಯೆ. ಇದಕ್ಕೆ ನಮ್ಮ ಡೈಲಿ ಲೈಫಿಂದ ಒಂದು ಎಕ್ಸಾಂಪಲ್ ಕೊಡ್ಬೋದಾ?
ಖಂಡಿತ. ನೋಡಿ, ಹಣ ಒಂದು ಟೂಲ್, ಒಂದು ಸಾಧನ. ಅದನ್ನ ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡಬೇಕು, ನಮ್ಮ ಅಗತ್ಯಗಳಿಗೆ, ಬೇರೆಯವ್ರಿಗೆ ಸಹಾಯ ಮಾಡೋಕ್ಕೆ. ಓಕೆ.
ಆದರೆ ಯಾವಾಗ ಹಣವೇ ನಮ್ಮ ಗುರಿಯಾಗುತ್ತೋ, ಅದಕ್ಕೋಸ್ಕರ ನೆಮ್ಮದಿ, ಸಂಬಂಧಗಳನ್ನೆಲ್ಲ ಕಳ್ಕೊಳ್ತೀವೋ, ಆಗ ಅದು ಮಾಯೆಯಾಗುತ್ತೆ. ನಾವು ನಮ್ಮನ್ನೇ ಕೇಳ್ಕೋಬೇಕು, am I using wealth or is wealth using me?
Wow, ನಾನು ಸಂಪತ್ತನ್ನ ಬಳಸ್ತಿದ್ದೀನಾ ಅಥವಾ ಸಂಪತ್ತು ನನ್ನನ್ನೇ ಬಳಸ್ತಿದೀಯಾ?
ಹೌದು, ವಸ್ತುಗಳಿರ್ಲಿ ಪರವಾಗಿಲ್ಲ, ಆದ್ರೆ ನಮ್ಮ ಮನಸ್ಸಿನ ಶಾಂತಿ ಅದ್ರ ಮೇಲೆ ಡಿಪೆಂಡ್ ಆಗ್ಬಾರ್ದು. ಅದೇ ಡಿಟ್ಯಾಚ್ಮೆಂಟ್ ಇನ್ ಪೊಸೆಷನ್.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗ ಇದೇ ಲಾಜಿಕ್ನ ನೆಕ್ಸ್ಟ್ ಲೈನ್ಗೆ ಅಪ್ಲೈ ಮಾಡ್ಬೋದಲ್ಲ? ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ. ಇಲ್ಲೂ ಅದೇ ತರ?
ಹೌದು, ಅದೇ ತರ್ಕ. ಇಲ್ಲಿ ಹೆಣ್ಣು ಅಂದ್ರೆ ಬರೀ ಸ್ತ್ರೀ ಅಂತ ಅಷ್ಟೇ ಅಲ್ಲ, ಅದೊಂದು ಸಿಂಬಲ್. ಯಾವುದೇ ವ್ಯಕ್ತಿ ಆಗಿರ್ಬೋದು, ಗಂಡು, ಹೆಣ್ಣು, ಫ್ರೆಂಡ್ಸ್, ರಿಲೇಟಿವ್ಸ್, ಯಾರೂ ಮಾಯೆ ಅಲ್ಲ.
ಸರಿ.
ಮಾಯೆ ಇರೋದು ನಮ್ಮ ಮನಸ್ಸಿನ ವಿಕಾರಗಳಲ್ಲಿ, ರಿಲೇಶನ್ಶಿಪ್ಸ್ನಲ್ಲಿ ಬರುವ ಡಿಸ್ಟಾರ್ಷನ್ ಅಂತಾರಲ್ಲ, ಅದು ಲಸ್ಟ್ ಇರ್ಬೋದು, ಅತಿಯಾದ ಎಮೋಷನಲ್ ಕ್ಲಿಂಗಿಂಗ್ ಇರ್ಬೋದು, ಇನ್ನೊಬ್ಬರನ್ನ ಕೇವಲ ಆಬ್ಜೆಕ್ಟ್ ಫಾರ್ ಗ್ರಾಟಿಫಿಕೇಶನ್ ಆಗಿ ನೋಡೋದು, ಅದು ಮಾಯೆ. ವ್ಯಕ್ತಿಗಳನ್ನ ಗೌರವಿಸ್ಬೇಕು.
ವ್ಯಕ್ತಿಗಳನ್ನ ಮಾಯೆಯಂತ ಜರಿಯೋದಲ್ಲ, ನಮ್ಮ ಮನಸ್ಸಿನ ಭಾವನೆಗಳನ್ನ ಸರಿಪಡಿಸ್ಕೋಬೇಕು. ಕರೆಕ್ಟ್.
ಹೌದು.
ಇನ್ನು ಮೂರನೇ ಸಾಲು, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ. ಇಲ್ಲಿ ಮಣ್ಣು ಅಂದ್ರೆ ಬಹುಶಃ ಈ ಭೂಮಿ, ಪ್ರಪಂಚ ಅಥವಾ ನಮ್ಮ ದೇಹನೇ.
ಹೌದು, ಮಣ್ಣು ಅಂದ್ರೆ ಈ ಫಿಸಿಕಲ್ ವರ್ಲ್ಡ್, ಈ ಪ್ರಕೃತಿ, ನಮ್ಮ ಶರೀರ, ಇವೆಲ್ಲವೂ ಇವೆ. ಅವು ಸತ್ಯ.
ಹಾಗಾದ್ರೆ ಅವು ಯಾಕೆ ಮಾಯೆ ಅಲ್ಲ?
ಅವು ತಮ್ಮ ಪಾಡಿಗೆ ತಾವು ಇರೋದು ಸತ್ಯ. ಆದ್ರೆ ನಾವು ಇದೇ ಶಾಶ್ವತ, ಈ ದೇಹವೇ ನಾನು ಅಥವಾ ಈ ಪ್ರಪಂಚದ ಸುಖವೇ ಅಂತಿಮ ಅಂತ ಬಲವಾಗಿ ನಂಬಬಿಡ್ತೀವಲ್ಲ, ಆ ಡಿಲ್ಯೂಷನ್, ಆ ಫಾಲ್ಸ್ ಐಡೆಂಟಿಫಿಕೇಶನ್, ನಾನೇ ದೇಹ ಅನ್ಕೊಳ್ಳುವುದು, ಅದು ಮಾಯೆ.
ಓ, ದೇಹವನ್ನ ಕೇರ್ ಮಾಡಬೇಕು, ಜಗತ್ತಲ್ಲಿ ಬದುಕಬೇಕು, ಆದ್ರೆ ಇದೇ ಪರ್ಮನೆಂಟ್ ಅಂತ ಅಟ್ಯಾಚ್ ಆಗ್ಬಾರ್ದು.
ಕರೆಕ್ಟ್, ಅದೇ ಮಾಯೆ.
ಸರಿ, ಹೊನ್ನು, ಹೆಣ್ಣು, ಮಣ್ಣು ಅಂದ್ರೆ ಹೊರಗಿನ ವಸ್ತುಗಳು, ವ್ಯಕ್ತಿಗಳು, ಪ್ರಪಂಚ. ಬೇಸಿಕಲಿ ಇವು ಮಾಯೆ ಅಲ್ಲ ಅಂದ್ರು ಅಲ್ಲಮರು. ಹಾಗಾದ್ರೆ what is Maya? ನಿಜವಾದ ಮಾಯೆ ಯಾವುದು? ಇಲ್ಲಿದೆ ನೋಡಿ ಆ ವಚನದ ಕ್ಲೈಮ್ಯಾಕ್ಸ್. ಮನದ ಮುಂದಣ ಆಶೆಯೇ ಮಾಯೆ ಕಾಣ ಗುಹೇಶ್ವರ. ಇದು this is really interesting.
ಖಂಡಿತ, ಇದೇ ವಚನದ ತಿರುಳು. ಅಲ್ಲಮರು ಫೈನಲಿ ಏನ್ ಕನ್ಕ್ಲೂಡ್ ಮಾಡ್ತಿದ್ದಾರೆ ಅಂದ್ರೆ, ಹೊರಗಿನ ಯಾವುದೂ ಮಾಯೆ ಅಲ್ಲ. ನಿಜವಾದ ಮಾಯೆ ಅಂದ್ರೆ ನಮ್ಮ ಮನದ ಮುಂದನ ಆಶೆ. ಅಂದ್ರೆ ನಮ್ಮ ಮನಸ್ಸಲ್ಲಿ ಯಾವಾಗ್ಲೂ ಮುಂದೆ ನಿಲ್ಲುವ, ಅದು ಸಿಕ್ರೆ ಚೆನ್ನಾಗಿರುತ್ತೆ, ಇನ್ನೊಂದ್ ಬೇಕು, ಭವಿಷ್ಯದಲ್ಲಿ ಹೀಗಾದ್ರೆ ಸುಖ ಅಂತ ಸದಾ ಮುಂದಕ್ಕೆ ಓಡುವ, ಎಂದಿಗೂ ತೃಪ್ತಿ ಪಡದ ಬಯಕೆ ಇದೆಯಲ್ಲ, ಆ ಮೆಂಟಲ್ ಲಾಂಗಿಂಗ್, ಆ ಚೇಸಿಂಗ್.
ಓ, ಸದಾ ನೆಕ್ಸ್ಟ್ ನೆಕ್ಸ್ಟ್ ಅನ್ನೋದು.
ನೆಕ್ಸ್ಟ್ ಹೌದು, the hope that is always one step ahead. ಇವತ್ತು ಬೇಡ, ನಾಳೆ ಸಿಗುವ ಸುಖ, ಆ ಭ್ರಮೆ ಇದೆಯಲ್ಲ, ಅದೇ ಮಾಯೆ. The illusion is the thought happiness lies in the next thing.
ಅಂದ್ರೆ ಪ್ರೆಸೆಂಟ್ ಮೂಮೆಂಟ್ ಬಿಟ್ಟು ಫ್ಯೂಚರ್ನಲ್ಲೇ ಸುಖ ಇದೆ ಅಂತ ಹುಡ್ಕೊಂಡು ಓಡೋ ನಮ್ಮ ಮನಸ್ಸಿನ ಟೆಂಡೆನ್ಸಿಯೇ ಮಾಯೆ. ಇದು ಇವತ್ತಿನ ಲೈಫ್ಗೆ ಎಷ್ಟು ಎಷ್ಟು ರೆಲೆವೆಂಟ್ ಅಲ್ವಾ? ಈ ಕನ್ಸ್ಯೂಮರ್ ಕಲ್ಚರ್, ಈ ಮಾರ್ಕೆಟಿಂಗ್ ಎಲ್ಲವೂ ಹೊಸ ಹೊಸ ಆಸೆಗಳನ್ನು ಹುಟ್ಟಿಸ್ತಾನೆ ಇರತ್ತೆ. ಇನ್ನೊಂದು ತಗೋ, ಆಗ ನೀನು ಹ್ಯಾಪಿ ಅಂತ.
ನಿಜಕ್ಕೂ ತುಂಬಾ ರೆಲೆವೆಂಟ್. ಇಲ್ಲಿ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು, ಅಲ್ಲಮರು ಜಗತ್ತನ್ನೇ ಬಿಟ್ಬಿಡಿ ಅಂತ ಹೇಳ್ತಿಲ್ಲ, ಲೈಫ್ನ ಎಸ್ಕೇಪ್ ಮಾಡಿ ಅಂತ ಹೇಳ್ತಿಲ್ಲ. ಅವರು ಮಾಯೆಯ ಡೆಫಿನಿಷನ್ ಅನ್ನೇ ಚೇಂಜ್ ಮಾಡ್ತಿದ್ದಾರೆ. ಮಾಯೆ ಹೊರಗಡೆ ಇಲ್ಲ, ಅದು ನಮ್ಮ ಒಳಗಿನ ಒಂದು ಮೆಂಟಲ್ ಹ್ಯಾಬಿಟ್.
ಒಂದು ಮಾನಸಿಕ ಅಭ್ಯಾಸ.
ಹೌದು. ಸೊ ಮಾಯೆಯಿಂದ ಫ್ರೀ ಆಗೋದು ಅಂದ್ರೆ ಜಗತ್ತಿಂದ ಓಡಿ ಹೋಗೋದಲ್ಲ. ಬದಲಿಗೆ ಈ ಮುಂದಣ ಆಶೆ ಅನ್ನೋ ಮೆಂಟಲ್ ಪ್ರೊಜೆಕ್ಷನ್ಗಳ ಹಿಡಿತದಿಂದ ತಪ್ಪಿಸ್ಕೊಂಡು ಜಗತ್ತಲ್ಲೇ, ಆದ್ರೆ ಅಟ್ಯಾಚ್ ಆಗದೆ ಜಾಗರೂಕತೆಯಿಂದ ಬದುಕೋದು.
ಅದ್ಭುತ, ಅದ್ಭುತವಾದ ವಿಶ್ಲೇಷಣೆ. ಕೇಳಿದೆಲ್ಲರಿಗೂ ಧನ್ಯವಾದಗಳು. ನಮ್ಮ ವಚನ ವೈಭವ ಸರಣಿ ಹೇಗೆ ಮುಂದುವರಿಯುತ್ತೆ.
ಖಂಡಿತ.
ಹೋಗೋ ಮುನ್ನ ಕೇಳುಗರು ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಳ್ಳಕ್ಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ ಅಂತ.
ಹೇಳಿ.
ಎಲ್ಲರೂ ತಮ್ಮನ್ನು ತಾವು ಹೀಗೆ ಕೇಳ್ಕೊಳ್ಬಹುದು: ನನ್ನ ಮನಸ್ಸಲ್ಲಿ ಸದಾ ಯಾವ ಮುಂದನ ಆಶೆ ಓಡ್ತಾ ಇದೆ? ಯಾವುದು ಸಿಕ್ರೆ ನಾನು ನೆಮ್ಮದಿಯಾಗಿರ್ತೀನಿ ಅನ್ನೋ ನಿರೀಕ್ಷೆ ನನ್ನನ್ನ ಕಾಡ್ತಾ ಇದೆ? ಅದು ನಿಜವಾದ ನನ್ನ ಅಗತ್ಯನಾ ಅಥವಾ ನನ್ನ ಮನಸ್ಸೇ ಸೃಷ್ಟಿ ಮಾಡ್ಕೊಂಡಿರೋ ಭ್ರಮೇನಾ?
ಬಹಳ ಗಹನವಾದ ಪ್ರಶ್ನೆ. ಈ ಪ್ರಶ್ನೆಯೊಂದಿಗೆ ನಿಮ್ಮನ್ನಿವತ್ತು ಬಿಡ್ತಾ ಇದ್ದೀವಿ. ಯೋಚನೆ ಮಾಡಿ. ಈ ಸಂವಾದ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಹೌದು.
ಮುಂದಿನ ಚರ್ಚೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.